ಪತ್ರಗಳನ್ನ ಬರೆದ್ರ ವಿನಃ ಇಲ್ಲಿ ಬಾದಾಮಿಯನ್ನ ಹೊಳ್ಳಿ ತಿರುಗಿನೂ ನೋಡ್ಲಿಲ್ಲ. ಈ ಸಂಬಂಧಪಟ್ಟಂಗೆ ಸಾಕಷ್ಟು ಪತ್ರಗಳನ್ನ ಬಿಜೆಪಿ ಸರ್ಕಾರ ಇದ್ದಾಗ ಹೇಳಿತ್ತು. ಆದ್ರೆ ಇವತ್ತು ಅವರೇ ಮುಖ್ಯಮಂತ್ರಿಗಳಿದಾರೆ, ಇಲ್ಲಿ ಒಂದು ಬಿಡಿಗಾಸನು ಕೊಟ್ಟಿಲ್ಲ ಅವರು. ಈ ಸಂಬಂಧಪಟ್ಟಂಗೆ ಏನ್ ಹೇಳಕ್ ಇಷ್ಟಪಡ್ತೀನಿ?
ನೋಡ್ರಿ, ಅವ್ರದ್ದು ಏನಂತಂದ್ರೆ ಪತ್ರ ಬರೆದು ಕೈ ತೊಳ್ಕೊಳ್ಳೋದು. ಈಗ ಅವಾಗ ನಮ್ಮ ಸರ್ಕಾರಕ್ಕೆ ಪತ್ರ ಬರಿತಾ ಇದ್ರು, ಈಗ ಕೇಂದ್ರಕ್ಕೆ ಪತ್ರ ಬರೀತಾರೆ. ನಮ್ದೇನಿಲ್ಲ ಇಲ್ಲ ಅವ್ರಿಗೆ ಪತ್ರ.
ಪತ್ರ ರಾಮಯ್ಯ.
ಇವರು ಪತ್ರ ರಾಮಾಯಣ ಅನ್ಬೋದು ನಿಮ್ಮ ಇವರು ಬರೀ. ನಿನ್ನೆ ಯಾರೋ ಹೇಳ್ಯಾರಲ್ರಿ, ಅದು ಯಾರೋ ನಿನ್ನೆ ಹೇಳಿದಾರ, ಹಾ ಗೃಹಲಕ್ಷ್ಮಿ ಯಾಕೆ ಲೇಟ್ ಅಂದ್ರೆ ಕೇಂದ್ರ ಸರ್ಕಾರ ಕಾರಣ ಅಂತ. ಏನ್ರಿ ನಿಮ್ಗೆ ಯಾಂತ ಹುಚ್ಚು ಥರ ಮಾತಾಡ್ತಾರ? ಪುಣ್ಯಕ್ಕೆ ಇಲ್ಲಿ ಮಳಿ ಆಗ್ಯದ್ರಿ, ಭಾಳ ಜಾಸ್ತಿ ಮಳಿ ಆಗ್ಯದ, ಅದಕ್ಕೂ ಕೇಂದ್ರ ಸರ್ಕಾರ ಕಾರಣ, ಅವ್ರು ಏನು ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿಲ್ಲ. ಇಲ್ರಿ, ಇಲ್ಲೇ ಸ್ವಲ್ಪ ಜಾಸ್ತಿ ಜನಸಂಖ್ಯೆ ಕಮ್ಮಿ ಆಗೈತಿ, ಯಾಕಂದ್ರೆ ಈ ದಕ್ಷಿಣ ಭಾರತ ಕಮ್ಮಿ ಅಂತಾರಲ್ಲ, ಅದಕ್ಕೂ ಬಿಜೆಪಿ ಕಾರಣ ಅಂತ ಹೇಳಿಲ್ಲ ಅವ್ರು. ಪುಣ್ಯ ಅದು. ಯಾವುದೇ ಬೇಕಾದ ಹೇಳ್ತಾರ ಅವ್ರು. ನಾ ಜನಸಂಖ್ಯೆ ಜಾಸ್ತಿ ಆದ್ರೆ ಬಿಜೆಪಿ ಕಾರಣ ರೀ ಅದಕ್ಕೆ. ಉತ್ತರ ಭಾರತದಾಗ ಜನಸಂಖ್ಯೆ ಕಾರಣ ಬಿಜೆಪಿ ಕಾರಣ, ಇಲ್ಲೇ ಕಮ್ಮಿ ಆಗೈತಿ ಬಿಜೆಪಿ ಕಾರಣ. ಒಟ್ಟು ಬಿಜೆಪಿ ಕಂಡು ಬಿದ್ದಾರ ಅವ್ರು. ಯಾಕಂದ್ರೆ ಬೇರೆ ಏನು ಉದ್ಯೋಗ ಇಲ್ಲಲ್ಲ ಅವ್ರಿಗೆ, ಅವ್ರಿಗೇನು ಇಲ್ಲೇ ಇಲ್ಲ, 2-3 ರಾಜ್ಯದಾಗ ಅದಾರ. ರಾಹುಲ್ ಗಾಂಧಿ ನಿರುದ್ಯೋಗಿ, ಹಿಂಗೆ ಇದನ್ನ ಮಾತಾಡ್ಕೋತ ಹೋಗುದ್ರಪ್ಪ ಒಟ್ಟ.
Thank you sir, thank you sir, thank you.
ಕಚ್ಚಾಟನೂ ಕೂಡ ಮೇಲಿಂದ ಮೇಲೆ ನಡೀತಾ ಇರುವಂಥದ್ದು. ಎಲ್ಲೋ ಒಂದು ಕಡೆ ಸಿಎಂ ಕುರ್ಚಿ ಸೇಫ್ ಇಲ್ಲ ಅಂತನೂ ಕೂಡ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇರುವಂಥದ್ದು.
ನೋಡ್ರಿ, ಅವರು ಒಂದು ಗ್ರೂಪ್ನವ್ರು ಹೇಳ್ತಾರ ನವೆಂಬರದಲ್ಲಿ ಬದಲಾವಣೆ ಖಚಿತ ಅಂತ ಹೇಳಿ, ಆಮೇಲಿಂದ ಇವ್ರು ಹೇಳ್ತಾರ ಯಾವುದೇ ಬದಲಾವಣೆ ಇಲ್ಲ ಅಂತೇಳಿ. ಹಿಂಗಾಗಿ ಆಡಳಿತದ ಮೇಲೂ ಪರಿಣಾಮ ಬೀರದ. ಶಾಸಕರನ್ನ ಖರೀದಿ ಮಾಡಲಿಕ್ಕೆ ಎರಡೂ ಗುಂಪಿನವರು ಭ್ರಷ್ಟಾಚಾರದಲ್ಲಿ ತೊಡಗ್ಯಾರ.
DKC ಮತ್ತು ಸಿಎಂ.
ಎರಡೂ ಗುಂಪಿನವರು ಖರೀದಿಗೆ ಯಾರು MLA ಇದ್ದಾರ ತಮ್ಮ ತಮ್ಮ ಶಾಸಕರನ್ನ ಖರೀದಿಗೆ ಅವರು ವ್ಯಾಪಾರಕ್ಕೆ ನಿಂತಾರ. ಯಾರು ಈ ಸಂದರ್ಭದಲ್ಲಿ ವೈಯಕ್ತಿಕ ಲಾಭಕ್ಕೆ ಶಾಸಕರಾಗ್ಯಾರಲ್ಲ ಅವ್ರಿಗಿದು ಗೋಲ್ಡನ್ ಅಪಾರ್ಚುನಿಟಿ.
Sir, ಇನ್ನೊಂದು ಕೊನೆಯದಾಗಿ
ಸರ್, ಇಸ್ರೇಲ್ ಮತ್ತು
ಬಾಚ್ಕೊಳ್ಳೋದ.
ಸರ್, ಒಂದು.
ಇರಾಕ್ ನಡುವೆ ಏನು ಯುದ್ಧ ನಡೆದಿದೆ ಸರ್, ಇದರಿಂದ.